ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು. ರುಕ್ಮಾಭರಣ ವಿಲಕ್ಷಣ ಶೋಭಿತೆ ಲಕ್ಷಣ ಮೂರ್ತಿಯನು. ರುಕ್ಮಾಭರಣ ವಿಲಕ್ಷಣ ಶೋಭಿತೆ ಲಕ್ಷಣ ಮೂರ್ತಿಯನು. ರಕ್ಕಸರಿಪು ಬಲು ಪಕ್ಕದಿ ಕೂತಿಹ ರುಕ್ಮಿಣಿ ದೇವಿಯನು. ರಕ್ಕಸರಿಪು ಬಲು ಪಕ್ಕದಿ ಕೂತಿಹ ರುಕ್ಮಿಣಿ ದೇವಿಯನು. ರಕ್ಕಸರಿಪು ಬಲು ಪಕ್ಕದಿ ಕೂತಿಹ ರುಕ್ಮಿಣಿ ದೇವಿಯನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು. ಸಂತತ ಭಜಿಸುವ ಸಂತರ ಹತ್ತಿರ ನಿಂತು ರಕ್ಷಿಸುತ್ತಿಹಳು. ಸಂತತ ಭಜಿಸುವ ಸಂತರ ಹತ್ತಿರ ನಿಂತು ರಕ್ಷಿಸುತ್ತಿಹಳು. ಶಾಂತಳು ಸದ್ಗುಣವಂತಳು ಕಮಲ ಕಾಂತನ ಸುಪ್ರಿಯಳು. ಶಾಂತಳು ಸದ್ಗುಣವಂತಳು ಕಮಲ ಕಾಂತನ ಸುಪ್ರಿಯಳು. ಶಾಂತಳು ಸದ್ಗುಣವಂತಳು ಕಮಲ ಕಾಂತನ ಸುಪ್ರಿಯಳು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು. ಆಸ್ಯಾಂಬುಜತನು ಹಾಸ ಕುಂತಳೆ ಭೂಷಿತ ಬಿಂಬೋಷ್ಟಿ. ಆಸ್ಯಾಂಬುಜತನು ಹಾಸ ಕುಂತಳೆ ಭೂಷಿತ ಬಿಂಬೋಷ್ಟಿ. ಕೂಸಿಗೆ ಕೊಡು ಇಂದಿರೇಶನ ಸಹಜಗ ದೀಶಳ ತವ ಬೆಟ್ಟಿ. ಕೂಸಿಗೆ ಕೊಡು ಇಂದಿರೇಶನ ಸಹಜಗ ದೀಶಳ ತವ ಬೆಟ್ಟಿ. ಕೂಸಿಗೆ ಕೊಡು ಇಂದಿರೇಶನ ಸಹಜಗ ದೀಶಳ ತವ ಬೆಟ್ಟಿ. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು. ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು, ಶ್ರೀ ಲಕ್ಷ್ಮೀ ದೇವಿಯನು.